ನಮಸ್ತೆ ಸ್ನೇಹಿತರೆ, ಇಂದಿನ ಮಾಹಿತಿಯು ಪ್ರತಿಯೊಬ್ಬ ಭಾರತೀಯರಿಗೂ ಉಪಯುಕ್ತಕರ ವಿಷಯವಾಗಿದೆ. ಅದೇನೆಂದರೆ, ಭಾರತವು ತನ್ನದೇ ಆದ ಸ್ವಂತ A I app ಅನ್ನು ಜಾರಿಗೆ ತಂದಿದೆ. ಈ ಆ್ಯಪ್ನ ಬಗ್ಗೆ ಹಲವಾರು ಜನರಿಗೆ ತಿಳಿದೇ ಇಲ್ಲ. ನನ್ನ ವಿಡಿಯೋದ ಮೂಲಕವೇ ಈ ವಿಷಯವು ನಿಮಗೆ ತಿಳಿಯುತ್ತಿದೆ ಎಂದು ಭಾವಿಸುತ್ತೇನೆ. A I ತಂತ್ರಜ್ಞಾನದಲ್ಲಿ ಸಂಚಲನ ಮೂಡಿಸಿದ ಆಪ್ ನಿಮಗೆಲ್ಲರಿಗೂ ತಿಳಿದೇ ಇದೆ. ಯಾವುದೆಂದರೆ ಚಾಟ್ ಜಿಪಿಟಿ ಆಪ್. ಈ ಆಪ್ ನ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡಿದ್ದೇನೆ. ಆ ವಿಡಿಯೋದ ಲಿಂಕ್ I button ನಲ್ಲಿ ನೀಡಿದ್ದೇನೆ, ನೀವು ಹೋಗಿ ನೋಡಬಹುದು. ಚಾಟ್ ಜಿಪಿಟಿಯಿಂದ ಯಾವೆಲ್ಲ ವಿಷಯಗಳಿಗೆ ಮಾಹಿತಿ ದೊರೆಯುತ್ತದೆ ಹಾಗೂ ಚಾಟ್ ಜಿಪಿಟಿ ಪ್ರತಿಯೊಬ್ಬರಿಗೂ ಹೇಗೆ ಸಹಾಯವಾಗುತ್ತದೆ ಎಂದು ಆ ವಿಡಿಯೋದಲ್ಲಿ ಕಾಣಬಹುದು. ಈಗ ನಾನು ಹೇಳ ಹೊರಟಿರುವ ಭಾರತೀಯ ಮೂಲದ A I app ಯಾವುದೆಂದರೆ ಆದಿವಾಣಿ. ಹೆಸರನ್ನು ಕೇಳುವಾಗಲೇ ಇದು ಒಂದು ಭಾರತದ A I ಸಂಸ್ಥೆ ಎಂದು ಬಹುಬೇಗನೆ ತಿಳಿಯುತ್ತದೆ. ಆದಿವಾಣಿ ಹೆಸರು ಎಲ್ಲರ ಮನಸ್ಸಿಗೆ ಬಹುಬೇಗನೆ ತಲುಪುತ್ತದೆ. ಆದಿವಾಣಿ ಪದದ ಅರ್ಥ ಏನೆಂದರೆ, ಆದಿ ಎಂದರೆ ಮೂಲ ಅಥವಾ ಪ್ರಾರಂಭ, ವಾಣಿ ಎಂದರೆ ಧ್ವನಿ. ಹೆಸರಿನಂತೆಯೇ ಈ ಆ್ಯಪ್ನಲ್ಲಿ ಆದಿವಾಸಿಗಳ ಜನಜಾತಿ, ಭಾಷೆ, ಸಂಸ್ಕೃತಿ ಹಾಗೂ ಇನ್ನೂ ಅನೇಕ ಸಾಂಪ್ರದಾಯಿಕ ವಿಷಯಗಳನ್ನೊಳಗೊಂಡ ಮಾಹಿತಿ ಇದರಲ್ಲಿ ದೊರೆಯುತ್ತವೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನವದೆಹಲಿಯಲ್ಲಿ ನಡೆದ ತಂತ್ರಜ್ಞಾನದ ಕುರಿತು ನಡೆಸಲಾದ ಭಾರತೀಯ ಸ್ಟಾರ್ಟ್ಅಪ್ ಸ್ಥಾಪಕರಾದಂತಹ ಉದ್ಯಮಿಯಾಗಿರುವ ರಾಜಶೇಖರ್ ಇವರು ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ. ಆ ಪ್ರಶ್ನೆ ಏನೆಂದರೆ, ಭಾರತೀಯ ವಿಜ್ಞಾನಿಗಳು ಅಥವಾ ಇಂಜಿನಿಯರ್ಸ್ಗಳು ಸುಮಾರು ಹತ್ತು ಮಿಲಿಯನ್ ಅಂದರೆ ಸುಮಾರು ಎಂಬತ್ತು ಕೋಟಿ ಬಂಡವಾಳದಿಂದ ಓಪನ್ A I ರೀತಿಯ A I ತಂತ್ರಜ್ಞಾನ ಮಾದರಿಯನ್ನು ನಿರ್ಮಿಸಲು ಪ್ರಯತ್ನಿಸುವುದಾದರೆ ಹೇಗೆ ಆರಂಭಿಸಬೇಕು ಎಂದು ಪ್ರಶ್ನೆಯನ್ನು ಕೇಳಿದಾಗ ಓಪನ್ A I C E O ಆಗಿರುವ ಸ್ಯಾಮ್ ಆಲ್ಟ್ಮಾನ್ ಅವರು ಈ ರೀತಿ ಉತ್ತರಿಸುತ್ತಾರೆ. ಇವರ ಹೇಳಿಕೆಯು ನಕಾರಾತ್ಮಕವಾಗಿತ್ತು. ಏನೆಂದರೆ, ಓಪನ್ A I ರೀತಿಯ A I ಮಾದರಿಯನ್ನು ನಿಮ್ಮಿಂದ ಅಂದರೆ ಭಾರತೀಯರಿಂದ ನಿರ್ಮಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ದರು. ಓಪನ್ A I ರೀತಿಯ ಮಾದರಿಗಳನ್ನು ನಿರ್ಮಿಸಲು ನಮ್ಮೊಂದಿಗೆ ಸ್ಪರ್ಧೆ ಮಾಡುವುದು ಸಂಪೂರ್ಣವಾಗಿ ನಿಮಗೆ ವ್ಯರ್ಥ ಹಾಗೂ ನಿರಾಶಾದಾಯಕ, ಪ್ರಯತ್ನಿಸಲೇಬೇಡಿ ಎಂದು ಹೇಳುತ್ತಾರೆ. ವಿಪರ್ಯಾಸ ಏನೆಂದರೆ, ಈ ರೀತಿ ಭಾರತೀಯರ ಪ್ರತಿಭೆಯನ್ನು ಅಲ್ಲಗಳೆದಂತಹ ಓಪನ್ A I chat ಜಿಪಿಟಿಯನ್ನು ಅತ್ಯಂತ ಹೇರಳವಾಗಿ ಬಳಸುತ್ತಿರುವುದು ಭಾರತೀಯರೇ. ಅಂತಿಮವಾಗಿ ಭಾರತೀಯರು ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದ್ದಾರೆ, ಆದಿವಾಣಿ ಎಂಬ A I ಮಾದರಿಯನ್ನು ತಯಾರಿಸುವುದರಿಂದ. ಆದಿವಾಣಿ ಎಂಬ ಹೆಸರು ಕೇಳುತ್ತಲೇ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಸಂತೋಷವಾಗುತ್ತದೆ. ಅಂದರೆ ಭಾರತದ A I ಮಾದರಿಯಾದ ಆದಿವಾಣಿಯು ನನಗೆ ತಿಳಿದಂತೆ ಹಿಂದಿ, ಸಂಸ್ಕೃತ ಹಾಗೂ ಕನ್ನಡ ಮೂರು ಒಂದೇ ರೀತಿಯ ಅರ್ಥವನ್ನು ನೀಡುತ್ತದೆ.
ಆದಿವಾಣಿ ಎಂಬ ಶೀರ್ಷಿಕೆಯು ಅತ್ಯಂತ ಬಲವಾದ ಸಾಂಸ್ಕೃತಿಕ ಸಂದೇಶವನ್ನು ನೀಡುತ್ತದೆ. ಈಗ ಚಾಟ್ ಜಿಪಿಟಿ ಬಳಕೆದಾರರು ಒಂದು ಪ್ರಶ್ನೆಯನ್ನು ಕೇಳಬಹುದು, ನಮಗೆ ಎಲ್ಲಾ ಮಾಹಿತಿಗಳು ಚಾಟ್ ಜಿಪಿಟಿಯಲ್ಲೇ ದೊರೆಯುತ್ತವೆ, ಆದಿವಾಣಿ ಆಪ್ ನಿಂದ ಯಾವ ಪ್ರಯೋಜನ ದೊರೆಯುತ್ತವೆ ಎಂದು. ಹೌದು ಸ್ನೇಹಿತರೆ, ಚಾಟ್ ಜಿಪಿಟಿಯಲ್ಲಿ ಎಲ್ಲಾ ರೀತಿಯ ಮಾಹಿತಿಗಳು ದೊರೆಯುತ್ತವೆ. ಆದರೆ ಇದು ಇಂಗ್ಲಿಷ್ಗೆ ಹೆಚ್ಚು ಕೇಂದ್ರೀಕೃತವಾಗಿರುತ್ತದೆ. ಇಂಗ್ಲಿಷ್ನಿಂದ ನಂತರ ಕನ್ನಡದಲ್ಲಿ ವಿವರಣೆಯನ್ನು ನೀಡಲಾಗುತ್ತದೆ. ನೀವು ಗಮನಿಸಿರಬಹುದು, ಕನ್ನಡದಲ್ಲಿ ನೀಡಿದ ವಿವರಣೆಯಲ್ಲಿ ವಾಕ್ಯಗಳು ಸರಿಯಾಗಿ ಜೋಡಣೆಗೊಂಡಿರುವುದಿಲ್ಲ ಹಾಗೂ ಅರ್ಥಪೂರ್ಣವಾಗಿರುವುದಿಲ್ಲ. ಆದಿವಾಣಿ ಆಪ್ ಪ್ರಮುಖವಾಗಿ ಭಾರತೀಯ ಸಂಸ್ಕೃತಿಗೆ ಬೆಲೆಯನ್ನು ಕೊಡುತ್ತದೆ. ಇದರಲ್ಲಿ ಹೆಸರೇ ಸೂಚಿಸುವಂತೆ ಆದಿವಾಸಿ ಜನರ ಸಂಸ್ಕೃತಿ ಮತ್ತು ಧ್ವನಿಯನ್ನು ಉಳಿಸುವ ಉದ್ದೇಶದಿಂದ ತಯಾರಿಸಲಾದ ಈ ಆದಿವಾಣಿ ಆಪ್ನಲ್ಲಿ ಭಾರತೀಯ ಸಂಸ್ಕೃತಿಯ ಪರಂಪರೆ, ಸಂವಿಧಾನದ ಬದ್ಧತೆ, ವೈವಿಧ್ಯತೆಯಲ್ಲಿ ಏಕತೆ ಹಾಗೂ ಸಂಸ್ಕೃತಿಯ ಸಂರಕ್ಷಣೆ ಮಾಡಿ ಭಾರತವು ವಿವಿಧತೆಯಲ್ಲಿ ಏಕತೆಯನ್ನು ಮೆರೆಯುವ ರಾಷ್ಟ್ರ. ಇಲ್ಲಿ ವಿವಿಧ ಭಾಷೆ, ವಿವಿಧ ಧರ್ಮ, ಹಲವಾರು ಸಮುದಾಯದ ಜನರು, ಸಾಂಪ್ರದಾಯಿಕ ಪರಂಪರೆ ಎಲ್ಲವೂ ರಾಷ್ಟ್ರದ ಗುರುತನ್ನು ಪ್ರತಿಬಿಂಬಿಸುತ್ತವೆ. ಸಂವಿಧಾನದ ವಿಧಿ ನಲವತ್ತ ಆರರ ಪ್ರಕಾರ ರಾಜ್ಯವು ಅನುಸೂಚಿತ ಜನಾಂಗಗಳ ಹಿತಾಸಕ್ತಿಗೆ ಬೆಂಬಲ ನೀಡಬೇಕು ಎಂದು ಹೇಳಲಾಗಿದೆ. ಇದು ಸಂವಿಧಾನದ ಆರ್ಟಿಕಲ್ ಫೋರ್ಟಿ ಸಿಕ್ಸ್ ಗೆ ಕ್ರಮಬದ್ಧವಾಗಿ ಇದೆ. ಆದಿವಾಣಿ ಯೋಜನೆಗೆ ಡಿಜಿಟಲ್ ಇಂಡಿಯಾ ಮಿಷನ್ ಹಾಗೂ ಟ್ರೈಬಲ್ ಅಫೇರ್ಸ್ ಮಿನಿಸ್ಟ್ರಿ ಪ್ರಮುಖವಾಗಿ ಸಹಕಾರ ನೀಡುತ್ತವೆ. ಭಾರತದಲ್ಲಿ ಸುಮಾರು ಏಳ್ನೂರಕ್ಕೂ ಅಧಿಕ ಆದಿವಾಸಿ ಸಮುದಾಯಗಳು ಇವೆ. ಪ್ರತಿ ಸಮುದಾಯದಲ್ಲೂ ವಿಶಿಷ್ಟ ಭಾಷಾ ಸಂಸ್ಕೃತಿ ಇದೆ. ಇವುಗಳು ಪರವಾನಗಿ ಪಡೆದಿರುವ ಅಧಿಕೃತ ಭಾಷೆ ಅಲ್ಲದಿದ್ದರೂ ಸ್ಥಳೀಯ ಧಾರ್ಮಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಅಭಿವ್ಯಕ್ತಿಗೆ ಮೂಲವಾಗಿದೆ. ಭಾರತೀಯ ಟ್ರೈಬಲ್ ಲ್ಯಾಂಗ್ವೇಜ್ ಅಂದರೆ ಆದಿವಾಸಿ ಭಾಷೆಗಳಿಗೆ ಉದಾಹರಣೆಗಳನ್ನು ನೋಡೋಣ. ಸಾಂತಾಲಿ ಭಾಷೆ ಇದು ಜಾರ್ಖಂಡ್, ಒಡಿಶಾ ಹಾಗೂ ಬಿಹಾರ್ನಲ್ಲಿ ಬಳಸಲಾಗುತ್ತದೆ. ಮುಂಡಾರಿ ಜನಸಮುದಾಯದ ಭಾಷೆ. ಈ ಭಾಷೆಗಳನ್ನು ಜಾರ್ಖಂಡ್ ಹಾಗೂ ಛತ್ತೀಸ್ಗಢದಲ್ಲಿ ಕಾಣಬಹುದು. ಪರ್ವತ ಪ್ರದೇಶದ ಜೀವಂತ ಭಾಷೆ ಎಂದು ಕರೆಸಿಕೊಳ್ಳುವ ಖಾಸಿ ಜನಸಮುದಾಯ ಮತ್ತು ಖಾಸಿ ಭಾಷೆಯನ್ನು ಮೇಘಾಲಯದಲ್ಲಿ ಕಾಣಬಹುದು. ಕರ್ನಾಟಕದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚಿನ ಆದಿವಾಸಿ ಸಮುದಾಯಗಳು ಇವೆ. ಕರ್ನಾಟಕದ ಪ್ರಮುಖ ಆದಿವಾಸಿ ಭಾಷೆಗಳನ್ನು ನೋಡೋಣ. ಕೊರಗ ಭಾಷೆ ಹಾಗೂ ಸಮುದಾಯ ದಕ್ಷಿಣ ಕನ್ನಡದಲ್ಲಿ ಕಾಣಬಹುದು. ಚಿಕ್ಕಮಗಳೂರು ಹಾಗೂ ಹಾಸನದಲ್ಲಿ ಮಲೆಕುಡಿಯ ಎಂಬ ಜನಸಮುದಾಯದವರು, ಮಂಡ್ಯ ಮೈಸೂರಿನಲ್ಲಿ ಕಾಡುಕುರುಬ ಜನಸಮುದಾಯ, ಉತ್ತರ ಕನ್ನಡ ಹಾಗೂ ಉಡುಪಿಯಲ್ಲಿ ಸಿದ್ದಿ ಜನ, ಚಿಕ್ಕಮಗಳೂರು ಹಾಗೂ ಕೊಡಗು ಜಿಲ್ಲೆಯಲ್ಲಿ ಜೇನು ಕುರುಬ ಆದಿನಿವಾಸಿಗಳು, ಮೈಸೂರು ಹಾಗೂ ಬಂಡೀಪುರದಲ್ಲಿ ಸೋಲಿಗ ಎಂಬ ಜನಸಮುದಾಯದ ಭಾಷಿಗರು ಹಾಗೂ ಉತ್ತರ ಕನ್ನಡದ ಹಾಲಕ್ಕಿ ಜನರು. ಪ್ರತಿಯೊಂದು ಸಮುದಾಯಕ್ಕೆ ಒಂದು ನಿರ್ದಿಷ್ಟ ಭಾಷೆ ಇದ್ದು, ಆದರೆ ಬಹಳಷ್ಟು ಭಾಷೆಗಳಿಗೆ ಲಿಪಿಯೇ ಇಲ್ಲ. ಕೇವಲ ಮೌಖಿಕ ಹಾಗೂ ಜನಪದ ಆಧಾರಿತ ಕತೆ, ಕವನ, ಹಾಡು, ನೃತ್ಯ ಹಾಗೂ ಸಂಪ್ರದಾಯದ ಸಂಸ್ಕೃತಿಯನ್ನು ಹೊಂದಿರುವ ಸಮುದಾಯಗಳು ಪ್ರಚಲಿತ ವಿದ್ಯಮಾನದಲ್ಲಿ ಕಣ್ಮರೆಯಾಗುತ್ತಿವೆ. ಈ ಸಮುದಾಯದವರ ಮಾಹಿತಿಗಳನ್ನು ಡಿಜಿಟಲ್ ರೂಪದಲ್ಲಿ ಕಲೆ ಹಾಕಲು ಆದಿವಾಣಿ ಎಂಬ ಆಪ್ ಅನ್ನು ಜಾರಿಗೆ ತರಲಾಗಿದೆ. ಕರ್ನಾಟಕ ಹಾಗೂ ಭಾರತದ ಟ್ರೈಬಲ್ ಅಂದರೆ ಜನಸಮುದಾಯದ ಭಾಷೆ ಹಾಗೂ ಸಂಸ್ಕೃತಿಯ ಪರಂಪರೆಯು ಸಾಮಾಜಿಕ ಮಾಧ್ಯಮ ಹಾಗೂ ಡಿಜಿಟಲ್ ವೇದಿಕೆಗಳ ಮೂಲಕ ಪರಿಚಯವಾಗುತ್ತವೆ. ಆದಿವಾಣಿ ಆಪ್ ಭಾರತದ ಹಾಗೂ ಕರ್ನಾಟಕದ ಎಲ್ಲಾ ಭಾಷೆಗಳಿಗೆ ಬೆಂಬಲವನ್ನು ನೀಡುವುದರಿಂದ ಪಾರಂಪರಿಕ ವಿಷಯಗಳ ಮಾಹಿತಿ ಎಲ್ಲರಿಗೂ ಲಭ್ಯವಾಗುತ್ತವೆ. ಭಾರತ ಹಾಗೂ ಕರ್ನಾಟಕದ ಸಾಂಸ್ಕೃತಿಕ ವೈವಿಧ್ಯ, ಭೌಗೋಳಿಕ ವೈವಿಧ್ಯ ಹಾಗೂ ಪಾರಂಪರಿಕ ವೈವಿಧ್ಯಗಳು ಆದಿವಾಣಿ ಆಪ್ನಲ್ಲಿ ದೊರೆಯುತ್ತವೆ. ಇದು ಭಾರತದ ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ಜಗತ್ತಿಗೆ ಎತ್ತಿ ತೋರಿಸುತ್ತದೆ. ಈ ದಿನದ ಆದಿವಾಣಿ ಆಪ್ನ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮ ಆತ್ಮೀಯರಿಗೂ ನಿಮ್ಮ ಆತ್ಮೀಯರಿಗೂ ಇದರ ಬಗ್ಗೆ ತಿಳಿಯಲಿ ಎಂದು ನೀವು ವಿಡಿಯೋವನ್ನು ಶೇರ್ ಮಾಡಿ. ತಪ್ಪದೆ Poornima kannada ಜಿಜ್ಞಾಸೆ ವಾಹಿನಿಗೆ ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಮಾಹಿತಿದಾಯಕ ಮಹತ್ವಪೂರ್ಣ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.